ದಾಂಡೇಲಿ ನಗರದ ಹಳಿಯಾಳ ರಸ್ತೆಯ ಮೂರು ನಂಬರ್ ಗೇಟ್ ಹತ್ತಿರ ಬೈಕ್ ಸ್ಕಿಡ್, ಸವಾರನಿಗೆ ಗಾಯ. ದಾಂಡೇಲಿ ನಗರದ ಹಳಿಯಾಳ ರಸ್ತೆಯ ಮೂರು ನಂಬರ್ ಗೇಟ್ ಹತ್ತಿರ ಏಕಾಏಕಿ ಹಂದಿಯೊಂದು ಅಡ್ಡ ಬಂದ ಪರಿಣಾಮವಾಗಿ ದ್ವಿಚಕ್ರ ವಾಹನ ಸ್ಕಿಡ್ ಆಗಿ ಸವಾರನಿಗೆ ಗಾಯವಾದ ಘಟನೆ ಇಂದು ಶನಿವಾರ ರಾತ್ರಿ ಹನ್ನೊಂದುವರೆ ಗಂಟೆ ಸುಮಾರಿಗೆ ನಡೆದಿದೆ. ಹಳಿಯಾಳ ರಸ್ತೆಯ ಮೂರು ನಂಬರ್ ಗೇಟ್ ನಿವಾಸಿ ಸುನೀಲ್ ಶ್ರೀಕಾಂತ್ ಮುತ್ಕೇಕರ್ ಎಂಬಾತನೇ ಗಾಯಗೊಂಡ ಯುವಕನಾಗಿದ್ದಾನೆ. ಈತನು ನಗರದಿಂದ ಮನೆಗೆ ಹೋಗುತ್ತಿರುವ ಸಂದರ್ಭದಲ್ಲಿ ಹಂದಿಯೊಂದು ಏಕಾಏಕಿ ಅಡ್ಡ ಬಂದಿದೆ. ಈ ಸಂದರ್ಭದಲ್ಲಿ ದ್ವಿಚಕ್ರ ವಾಹನ ಸ್ಕಿಡ್ ಆಗಿ ಬಿದ್ದಿದೆ. ಸುನೀಲ್ ಶ್ರೀಕಾಂತ್ ಮುತ್ಕೇಕರ್ ಈತನ ಮುಖಕ್ಕೆ ಗಂಭೀರ ಸ್ವರೂಪದ ಗಾಯವಾಗಿದೆ. ತಕ್ಷಣವೇ ಹಳಿಯಾಳ ರಸ್ತೆಯ ಮೂರು ನಂಬರ್ ಗೇಟ್ ಹತ್ತಿರದ ಯುವಕರು ಗಾಯಗೊಂಡ ಯುವಕನನ್ನು ಸಾರ್ವಜನಿಕ ಆಸ್ಪತ್ರೆಗೆ ಕರೆತಂದು ಚಿಕಿತ್ಸೆಗಾಗಿ ದಾಖಲಿಸಿ ಮಾನವೀಯತೆಯನ್ನು ಮೆರೆದಿದ್ದಾರೆ. ಏನಾಯಿತು?
ಅವರು ಗಾಡಿ ತಗೊಂಡು ಹೋಗ್ತಿದ್ದ, ಅಲ್ಲಿಂದ ಹಂದಿ ಬಂತ ಅಡ್ಡ.
ಹಾಂ ಹಾಂ
ಬಂತಿದ್ಮೇಲೆ ಅವ್ರ ಟೈರ್ ಮೇಲೆ ಬಂತ, ಅವ ಸ್ಕಿಡ್ ಆಗಿ ಹೋಗ್ಬಿಟ್ಟ ಹಂಗ.
ಹಾಂ ಹಾಂ ಎಲ್ಲಿ ಆಯ್ತಿದು?
ಇದ ಹನುಮಂತ ಗುಡಿ ಕಡೆ.
ಹಾಂ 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 ಹಾಂ
ಮೂರ್ ನಂಬರ್ ಗೇಟ್ ಹಳಿಯಾಳ ರೋಡ್. ಮೂರ್ ನಂಬರ್ ಗೇಟ್ ಹಳಿಯಾಳ ರೋಡ್, ವಿನಾಯಕ್ ನಗರ ಅಲ್ಲೇ.
ಹಾಂ
ವಿನಾಯಕ್ ನಗರ ತಡಗ ಇದ್
ನೀವೆಲ್ಲ ಸೇರಿ
ಹಾಂ
ಮ್ಯಾಲೆ ಆತದ.
ತಕ್ಷಣವೇ ನೀವೆಲ್ಲ
ಹಾ, ನಾವ್ ನೋಡಿ ಓಡ್ಬಿಟ್ಟು ತಗೊಂಡ್ ಬಿಟ್ವಿ.
ಹಾಂ ಹಾಸ್ಪಿಟಲಿಗೆ.
ನಿಮ್ಮ ಪರಿಚಯದ
ನಮ್
ಹಾಂ, ನಮ್ಮ ಮನೆ ಹತ್ರ ಐತೆ.
ಹಾಂ
ಅವ್ರ ಮನೆ ಹತ್ರ ಅದ, ನಮ್ ಪರಿಚಯ ಇಲ್ಲ ಆಗಿದೆ.
ಇಂಡಿಯನ್ ಗ್ಯಾಸ್
ಹಾಂ ಹಾಂ
ನಾವ್ ತಗೊಂಡ್ ಬಂದೆ.
ಒಳಗೆ ಕೆಲಸ ಮಾಡ್ತಾರೆ ಅವ್ರು.
ಹೆಸ್ರೇನು ಅವ್ರದ್ದು?
ಸುನೀಲ್ ಮುತ್ಕೇಕರ್. ಸುನೀಲ್ ಮುತ್ಕೇಕರ್.
ಹಾಂ, ಮೂರು ನಂಬರ್ ಗೇಟ್, ಹಳಿಯಾಳ್ ರೋಡು ಮೂರು ನಂಬರ್ ಗೇಟ್ ಹತ್ರ ಆಯಿತು.
ಹಾಂ, ಸುನೀಲ್ ಮುತ್ಕೇಕರ್.
ಹಾ, ಅದ ಹನುಮಂತ ಮಂದಿರ ಐತಿಲ್ಲ, ಅಲ್ಲೇ ಕರೆಕ್ಟ್ ಸ್ಪಾಟ್.
ವೀಕ್ಷಕರೇ ಗಮನಿಸ್ಬೋದು, ಈಗ ತಾನೇ ಹಳಿಯಾಳ್ ರಸ್ತೆಯ ಮೂರು ನಂಬರ್ ಗೇಟ್ ಹತ್ರ ಒಂದು ಸ್ಕಿಡ್ ಆಗಿದೆ ಬೈಕ್. ಆ ಸಂದರ್ಭದಲ್ಲಿ ಹಂದಿಯನ್ನು ತಪ್ಪಿಸ್ಲಿಕ್ಕೆ ಹೋಗಿ ಬೈಕ್ ಸ್ಕಿಡ್ ಆಗಿದೆ, ಒಬ್ಬ ಬಿದ್ದಿದ್ದ. ಆ ಸಂದರ್ಭದಲ್ಲಿ ಮೂರು ನಂಬರ್ ಗೇಟ್ ಹಳಿಯಾಳ ರಸ್ತೆಯ ಈ ಯುವಕರು, ಹತ್ತಿಪ್ಪತ್ತು ಜನ ಯುವಕರು ಸೇರಿ ಆ ಯುವಕನನ್ನು ತಕ್ಷಣವೇ ಆಸ್ಪತ್ರೆಗೆ ಕರೆದುಕೊಂಡು ಬಂದು ಚಿಕಿತ್ಸೆ ಕೊಡಿಸುವ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ನಿಜಕ್ಕೂ ಹ್ಯಾಟ್ಸ್ ಆಫ್ ನಮ್ಮ ಮೂರು ನಂಬರ್ ಗೇಟ್ ಹಳಿಯಾಳ್ ರಸ್ತೆಯ ಈ ಯುವಕರಿಗೆ. Thank you.